ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಶ್ರುತಿ ಅಮ್ಮ ಅಲ್ಲಿಂದ ಹೋಗಿದ ತಕ್ಷಣ ಸೂರ್ಯ ಅಲ್ಲಿಗೆ ಬರ್ತಾನೆ. ನೀವೇಂದು ಇಲ್ಲಿ ಅಂತ ಕೇಳಿದಾಗ, ನಾನು ಇಲ್ಲೇ ಬಾಡ್ಗೆಗೆ ಅಂತ ಹೋಗ್ತಿದ್ದೆ, ಶ್ರುತಿ ಅಮ್ಮ ಏನಕ್ಕೆ ಬಂದಿದ್ರು ಅಂತ ಕೇಳ್ತಾನೆ. ಏನೂ ಇಲ್ಲ ರೀ, ಹೂ ತಗೊಂಡೋಗಕ್ ಬಂದಿದ್ರು ಅಂತ ಮೀನಾ ಹೇಳ್ತಾಳೆ. ಅವರು ಕಾರ್ ಹತ್ಬೇಕಾದ್ರೆ ಹೂ ಏನು ಇರ್ಲಿಲ್ವಲ್ಲ ಅಂತ ಸೂರ್ಯ ಹೇಳ್ತಾನೆ. ಏನಿಲ್ಲ ರೀ, ಇಲ್ಲೇ ದಾರಿಲಿ ಹೋಗ್ತಿದ್ರಲ್ಲ, ಮಾತಾಡ್ಸ್ಕೊಂಡು ಹೋಗೋಕೆ ಅಂತ ಬಂದಿದ್ರು ಅಂತಾಳೆ. ಏನ್ ಮೀನಾ, ಏನ್ ಮೀನಾ ಈ ತರ ಮಾತಾಡ್ತಿದೀಯಾ? ಅವ್ರ ಏನಕ್ ಬಂದಿದ್ರು ಅಂತ ಸರಿಯಾಗಿ ಹೇಳು ಅಂತಾನೆ ಸೂರ್ಯ. ಸುಮ್ನೆ ಬಂದಿದ್ರು ಅಂತ ಹೇಳ್ದಾಗ ನಂಬಕ್ ಆಗ್ತಿಲ್ಲ ಅಂತಾನೆ. ನಂಬೋ ಹಾಗೆ ಹೇಳ್ಬೇಕು ಅಂದ್ರೆ ಏನಾದ್ರೂ ನಡೆದಿದ್ರಲ್ವಾ ಅಂತ ಮೀನಾ ಹೇಳ್ತಾಳೆ. ಅಲ್ಲಿರೋ ಹೂ ಕಟ್ಟೋರು ಹೇಳ್ತಾರೆ, ಏನ್ ಮೀನಾ, ನಿನ್ ಗಂಡಿಗೆ ನೀನ್ ಸುಳ್ಳು ಹೇಳ್ತಿದೀಯಾ? ಆಗ ಮೀನಾ ಹೇಳ್ತಾಳೆ, ಅಕ್ಕ ಸ್ವಲ್ಪ ಸುಮ್ನೆ ಇರಿ ನೀವು ಅಂತ. ನೀನ್ ಸುಮ್ನೆ ಇರು ಮೀನಾ, ಅಕ್ಕ ಏನಾಯ್ತು ಅಂತ ಹೇಳಿ ಅಂತಾನೆ ಸೂರ್ಯ. ಆ ಯಮ್ಮ ಬಂದು ಮೀನಾಗೆ ಬಾಯಿಗ್ ಬಂದಂಗ್ ಬೈದ್ರಪ್ಪ ಅಂತ ಹೇಳ್ತಾರೆ ಅವರು. ಅನ್ಕೊಂಡೆ ಈ ತರದ್ ಏನಾದ್ರೂ ನಡೆದಿರುತ್ತೆ ಅಂತ, ನೀನ್ ಯಾಕೆ ಸುಳ್ಳು ಹೇಳ್ದೆ? ಹಾಗೆಲ್ಲ ಏನೂ ಇಲ್ಲ, ನೀವು ಸುಮ್ನೆ ಇರಿ. ಅಕ್ಕ ನೀವ್ಯಾಕೆ ಈ ತರ ಎಲ್ಲ ಹೇಳ್ತಿದ್ದೀರಾ? ನನಗ್ ಮನಸ್ ತಡಿಲಿಲ್ಲ ಮೀನಾ, ಆ ಹುಡುಗಿನ ಮುಂದೆ ಇಟ್ಕೊಂಡು ನೀವು ದುಡ್ಡು ಸಂಪಾದನೆ ಮಾಡ್ತಿದ್ದೀರಾ ಅಂತ ಹೇಳಿದ್ರು. ಹಾಗಂದ್ಮೇಲೂ ಮೀನಾ ಮಾತ್ನ ಹೇಗ್ ಕೇಳಕ್ಕಾಗುತ್ತೆ, ಅದಕ್ಕೆ ಹೇಳ್ಬಿಟ್ಟೆ ಅಂತ ಹೇಳ್ತಾರೆ. ಏನ್ ಮೀನಾ, ಮಾತಾಡ್ಲೇಬಾರ್ದು ಅಂತ ಈ ತರ ಎಲ್ಲ ಹೇಳ್ತಿದೀಯಾ? ಅವ್ರ ಏನ್ ಹೇಳಿದ್ರು ಅಂತ ನನ್ಗೆ ಹೇಳ್ಬಾರ್ದ ಮೀನಾ? ಅವ್ರು ನಿನ್ಗೆ ಬಾಯಿ ಬಂದಂಗ್ ಬೈದು ಮಾತಾಡಿದ್ ಸಾಕಾಗ್ಲಿಲ್ವಾ? ಏನಕ್ಕೆಲ್ಲಾನು ಮುಚ್ಚಿಡ್ತಿದೀಯಾ ಅಂತ ಕೇಳ್ತಾನೆ ಸೂರ್ಯ. ಅದನ್ನೆಲ್ಲ ಬಿಡಿ, ಇದೆಲ್ಲ ಆಗಿದ್ದು ನಿಮ್ಮ ಅಮ್ಮನಿಂದಾನೆ. ಅವರು ಶ್ರುತಿಯವ್ರ ಅಮ್ಮನ್ ಜೊತೆ ಹೋಗಿ ಎಲ್ಲಾನು ಹೇಳಿದ್ದಾರೆ, ಅದನ್ನೇ ಅವ್ರು ಇಲ್ಲಿ ಬಂದು ಮಾತಾಡೋಗಿದ್ದು ಅಂತಾಳೆ ಮೀನಾ. ಅವ್ರ ಅಷ್ಟೆಲ್ಲ ಮಾತಾಡ್ಬೇಕಾದ್ರೆ ನೀನ್ ಸುಮ್ನೆ ಇದೀಯಾ ಅಂತ ಕೇಳಿದಾಗ, ನಾನ್ ಸುಮ್ನೆ ಇರ್ತೀನಾ, ನಾನು ಅವ್ರಿಗೆ ಸರಿಯಾಗಿ ಉತ್ತರ ಕೊಟ್ಟಿದ್ದೀನಿ ಅಂತಾಳೆ ಮೀನಾ. ಇನ್ನು ಸುಮ್ನಿರೋಕ್ಕಾಗಲ್ಲ, ಇದನ್ನ ಹೀಗೆ ಬಿಟ್ರೆ ಸರಿ ಹೋಗಲ್ಲ, ಬಾ ಮನೆಗ್ ಹೋಗೋಣ ಅಂತ ಹೇಳ್ತಾನೆ. ಈಗೆಲ್ಲ ಯಾಕೆ ಆಡ್ತಿದ್ದೀರಾ, ನನ್ ಗಾಡಿ ಬೇರೆ ಇಲ್ಲೇ ಇದೆ ಅಂತಾಳೆ ಮೀನಾ. ಅಕ್ಕ ಈ ಗಾಡಿನ ನೀವೇ ನೋಡ್ಕೊಳ್ಳಿ ಅಂತ ಹೇಳ್ದಾಗ, ಆಗ್ಲಪ್ಪ. ಮೀನಾಗೆ ಯಮ್ಮ ಬಾಯಿಗೆ ಬಂದಂಗ್ ಬೈದ್ಲು, ಅದು ಯಾಕೆ ಬೈದ್ಲು ಅಂತ ಮೊದ್ಲು ಕೇಳಿ ಅಂತಾಳೆ. ನನ್ ಮಾತ್ ಕೇಳಿ ಬೇಡ ಬಿಡಿ ಇದೆಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಸೂರ್ಯ ಬಾ ನೀನು ಸುಮ್ನೆ ಅಂತ ಕರ್ಕೊಂಡ್ ಬರ್ತಾನೆ. ಮನೇಲಿ ಶಾಂತಿ ಶ್ರುತಿ ಅಮ್ಮನ್ಗೇನೋ ಎಲ್ಲಾನು ಹೇಳಾಯ್ತು, ಆದ್ರೆ ಏನಾದ್ರೂ ನಡೆಯುತ್ತಾ ಇಲ್ವಾ ಅಂತ ಹೇಗ್ ತಿಳ್ಕೊಳ್ಳೋದು ಅಂತ ಯೋಚನೆ ಮಾಡ್ತಿರ್ತಾಳೆ. ಅಷ್ಟರಲ್ಲಿ ರವಿ ಮತ್ತೆ ಶ್ರುತಿ ಬರ್ತಾರೆ. ಅಮ್ಮ ಅಂತೇಳಿ ರವಿ ಬಂದಾಗ, ಏನೋ ಇಷ್ಟ ಬೇಗ ಬಂದ್ಬಿಟ್ಟಿದೀರಾ ಇಬ್ರು ಅಂತ ಹೇಳ್ತಾಳೆ. ಶ್ರುತಿ ಹೇಳ್ತಾಳೆ, ಅತ್ತೆ ಇದೇನ್ ಸ್ಕೂಲಾ, ಟೈಮ್ ಸರಿಯಾಗಿ ಮನೆಗ್ ಬರೋಕೆ ಅಂತ ಹೇಳ್ತಾಳೆ. ಏನಮ್ಮ ನಾನೇನೋ ಕ್ಯಾಸುವಲ್ ಆಗಿ ಹೇಳಿದ್ರೆ ನೀನ್ ಈ ತರ ಎಲ್ಲ ಹೇಳ್ತಿದೀಯಾ ಅಂತಾಳೆ ಶಾಂತಿ. ಅಮ್ಮ ಅವಳೇನೋ ಟೆನ್ಷನ್ ಅಲ್ಲಿ ಇದ್ದಾಳೆ ಬಿಡಮ್ಮ ಅಂತ ಹೇಳ್ತಾನೆ ರವಿ. ರವಿ ನಾನ್ ನಿನ್ ಜೊತೆ ಮಾತಾಡ್ಬೇಕಾಗಿತ್ತು ಕಣೋ ಅಂದಾಗ ಮಾತಾಡಮ್ಮ ಅಂತಾನೆ ರವಿ. ರವಿ ನನ್ಗೆ ತಲೆ ನೋಯ್ತಾ ಇದೆ, ನಾನ್ ಸ್ವಲ್ಪ ರೆಸ್ಟ್ ಮಾಡ್ತೀನಿ ಅಂತ ಶ್ರುತಿ ರೂಮ್ಗೆ ಹೋಗ್ತಾಳೆ. ಏನ್ ಮಾತಾಡ್ಬೇಕಮ್ಮ ಮಾತಾಡು ಅಂತ ರವಿ ಹೇಳ್ದಾಗ, ನಾನು ಬೀಗ್ರ ಹತ್ರ ಮಾತಾಡ್ದೆ ಅಂತಾಳೆ. ಏನು ಮೀನಾ ಅದ್ಕೆ ಅಮ್ಮನ್ ಜೊತೆ ಮಾತಾಡಿದ್ರ ಅಂದಾಗ, ಹಾಗಲ್ಲ ಕಣೋ, ಅವ್ರ ಜೊತೆ ಯಾರ್ ಮಾತಾಡ್ತಾರೆ ಅಂದಾಗ, ಮತ್ತೆ ರೋಹಿಣಿಯರ ಅಪ್ಪನ್ ಜೊತೆ ಮಾತಾಡಿದ್ರ ಅಂತ ಕೇಳ್ತಾನೆ. ಅವರು ಜೈಲಲ್ಲಿ ಇದಾರಲ್ಲ ಅಂದಾಗ, ಏಯ್ ನಿಮ್ಮ ಅತ್ತೆ ಜೊತೆ ಕಣೋ ಅಂತಾಳೆ ಶಾಂತಿ. ಓ ಶ್ರುತಿ ಅಮ್ಮನ್ ಜೊತೆನಾ ಅಂದಾಗ, ಅವ್ರನ್ನ ಬರೇಳಿ ನಾನ್ ಮಾತಾಡ್ದೆ ಅಂತಾಳೆ. ಏನ್ ಮಾತಾಡಿದ್ರಿ ಅಂತ ರವಿ ಕೇಳ್ದಾಗ, ನಿನ್ನೆ ಮೊನ್ನೆ ಮನೇಲಿ ನಡೆದಿರೋ ಅವಾಂತರಗಳನ್ನೆಲ್ಲ ಹೇಳ್ದೆ, ಅತ್ತೆ ಅಂತಾನೂ ಮರ್ಯಾದೆ ಕೊಡಲ್ಲ ಅಂತ ಹೇಳ್ದೆ. ಆ ಮೀನಾ ಜೊತೆ ಸೇರಿ ಇವಳು ಹಾಳಾಗ್ತಿದ್ದಾಳೆ, ಬುದ್ಧಿ ಹೇಳಿ ಅಂತ ಹೇಳ್ದೆ ಅಂತಾಳೆ. ನಾನು ಇದನ್ನೆಲ್ಲ ಹೇಳ್ಬಾರ್ದು ಅಂತ ಅನ್ಕೊಂಡೆ, ಆದ್ರೆ ನಮ್ ಕುಟುಂಬ ಚೆನ್ನಾಗಿರ್ಬೇಕು ಅಂದ್ರೆ ಈ ತರದ್ದೆಲ್ಲ ಹೇಳ್ಬೇಕಾಗುತ್ತೆ ಅಂತಾಳೆ. ನಿನ್ನೆ ಮೊನ್ನೆ ಎಲ್ಲ ಅಂತದ್ದೇನ್ ನಡೀತು, ಅತ್ತೆ ಜೊತೆ ನೀವೇನ್ ಹೇಳಿದ್ರಿ, ಅದೇನು ಅಂತ ಸರಿಯಾಗಿ ಹೇಳಿ ಅಂತ ಕೇಳ್ತಿರ್ಬೇಕಾದ್ರೆ ಕೋಪದಲ್ಲಿ ಸೂರ್ಯ ಬಂದು ಎಲ್ಲೋ ರವಿ ನೀನ್ ಹೆಂಡ್ತಿ ಅಂತ ಕೇಳ್ತಾನೆ. ಏನಾಯ್ತೋ, ಯಾಕೋ ಇಷ್ಟು ಕೋಪದಲ್ಲಿ ಇದೀಯಾ ಅಂತ ರವಿ ಕೇಳಿದಾಗ, ಕೋಪ ಮಾಡ್ಕೊಳ್ದೆ ಇನ್ನೇನ್ ಮಾಡ್ಲಿ, ಈ ಮನೇಲಿ ಏನೇ ನಡೆದ್ರು ಅದಕ್ಕೆ ನಾನೇ ಕಾರಣನ ಅಂತ ಮೀನಾ ಕೇಳ್ತಾಳೆ. ನೀವೇನ್ ಅದಕ್ಕೆ ಈ ತರ ಮಾತಾಡ್ತಿದ್ದೀರಾ ಅಂದಾಗ, ಎಲ್ಲಾ ವಿಷಯನೂ ನಿಂಗ್ ಗೊತ್ತಾಗ್ಬೇಕಲ್ವಾ, ಎಲ್ಲೋ ನೀನ್ ಹೆಂಡ್ತಿ ಸೋಂಪಾಪುಡಿ ಅಂತ ಸೂರ್ಯ ಕೇಳ್ತಾನೆ. ಏಯ್ ವಿಷಯ ಏನು ಅಂತ ಹೇಳ್ದೇನೆ ಸುಮ್ನೆ ಕೂಗಾಡ್ತಿದೀಯಲ್ಲೋ ಅಂತ ಹೇಳ್ದಾಗ, ಇವರೆಲ್ಲ ಬಾಯಿಗೆ ಬಂದಾಗ ಮಾತಾಡ್ತಾ ಇಲ್ಲಿ, ನಾವೆಲ್ಲ ಕೈ ಕಟ್ಕೊಂಡು ಬಾಯಿ ಮುಚ್ಕೊಂಡು ಸುಮ್ನೆ ಕೂತಿರ್ಬೇಕಾ ಅಂತ ಸೂರ್ಯ ಕೇಳ್ತಾನೆ. ಏಯ್ ಏನೋ ನಿಂದು, ಯಾಕೋ ಈ ಕೂಗಾಡ್ತಿದೀಯ ಅಂತ ಶಾಂತಿ ಕೇಳಿದಾಗ, ನಿಮ್ಗೂ ಇದಕ್ಕೂ ಸಂಬಂಧ ಇಲ್ಲ, ನೀವು ಸುಮ್ನೆ ಕೂತ್ಕೊಳ್ಳಿ ಅಂತಾನೆ ಸೂರ್ಯ. ಏಯ್ ಎಲ್ಲೋ ಸೋಂಪಾಪುಡಿ ಅಂತ ಹೇಳ್ದಾಗ, ಅವಳು ರೂಮಲ್ಲಿದ್ದಾಳೆ ಅಂತ ಹೇಳ್ತಾನೆ. ನಿನ್ ಜೊತೆ ಏನ್ ಪಂಚಾಯ್ತಿ, ಅವಳ ಜೊತೆನೆ ಮಾತಾಡ್ತೀನಿ ಬಾ ಮೀನಾ ಅಂತ ಹೇಳಿ ರೂಮ್ಗೆ ಹೋಗ್ತಾರೆ. ಆಹಾ, ನಾನ್ ಏನ್ ಅನ್ಕೊಂಡಿದ್ನೋ ಅದೇ ನಡೀತಾ ಇದೆ. ಈ ಶ್ರುತಿ ಅಮ್ಮ ಇವ್ರುಗಳ ಮಧ್ಯೆ ಸಮಸ್ಯೆ ತಂದು ಇಟ್ಬಿಟ್ರು. ಶಾಂತಿ ಹಾಗಂತ ಖುಷಿ ಪಡ್ತಿರ್ತಾಳೆ. ಈ ಕಡೆ ಸೂರ್ಯ, ಏಯ್ ಸೋಂಪಾಪುಡಿ, ನಿಮ್ಮಮ್ಮ ಅಲ್ಲಿಗ್ ಬಂದು ಬಾಯಿಗೆ ಬಂದಂಗ್ ಬೈದ್ರು ಮೀನಾಗೆ ಗೊತ್ತಾ ಅಂದಾಗ, ನಮ್ಮಮ್ಮ ನನ್ಗೂ ಫೋನ್ ಮಾಡಿ ಬೈದ್ರು, ಅದನ್ನ ನೀವು ಅವ್ರ ಹತ್ರನೇ ಕೇಳ್ಕೋಬೇಕಲ್ವಾ ಅಂತ ಶ್ರುತಿ ಹೇಳ್ತಾಳೆ. ಅದಕ್ಕೆ ನೀವು ಅವ್ರ ಹತ್ರನೇ ಕೇಳ್ಬೇಕಲ್ವಾ, ಶ್ರುತಿ ಏನ್ ಮಾಡ್ತಾಳೆ ಅಂತ ರವಿ ಹೇಳ್ದಾಗ, ಏ ನೀನ್ ಕೊಬ್ಬೇನೋ ಸೂರ್ಯ ಹಾಗಂದಾಗ, ರವಿ ನೀನ್ ಯಾಕೋ ಕಿರ್ಚ್ತಿದೀಯಾ ಅಂತ ಕೇಳ್ತಾನೆ. ಹಾಗೆ ಒಬ್ರಿಗೊಬ್ರಿಗೆ ಜಗಳ ಶುರುವಾಗಿ ವಾದ ವಿವಾದಗಳು ನಡೀತಾ ಇರ್ತವೆ. ಇದನ್ನೆಲ್ಲ ನೋಡ್ತಿದ್ ಶಾಂತಿಗೆ, ಆಹಾ ನಾನೇನ್ ಅನ್ಕೊಂಡಿದ್ದೀನಿ ಅದೇ ನಡೀತಿದೆಯಲ್ಲ ಅಂತ ಒಳಗೊಳಗೆ ಖುಷಿ ಪಡ್ತಿರ್ತಾಳೆ. ಮೀನಾ, ನಮ್ಗೆ ಇಷ್ಟ ಬಂದದ್ ಕೆಲ್ಸ ನಾವ್ ಮಾಡ್ತೀವಿ, ನಿಮ್ಮಮ್ಮ ಹೂ ಕಟ್ಟೋಳು ಅಂತೆಲ್ಲ ಅವಮಾನ ಮಾಡ್ತಾರೆ. ಹಾಗೆ ರವಿ, ಅದಕ್ಕೆ ನೀವ್ಯಾಕಿಲ್ಲ ಅದನ್ನೆಲ್ಲ ಕೇಳ್ತಿದ್ದೀರಾ, ನೀವ್ ಹೋಗಿ ಅವ್ರ ಅಮ್ಮನ ಹತ್ರನೇ ಕೇಳಿ ಅಂತಿರ್ತಾನೆ. ಇದನ್ನೆಲ್ಲ ಕೇಳಿಸ್ಕೊಂಡ್ ರಂಗನಾಥ್ ಅವರು, ಶಾಂತಿ ಏನೇ ಇದು, ಏನ್ ನಡೀತಾ ಇದೆ ಅಂತ ಅಲ್ಲಿಗೆ ಬರ್ತಾರೆ. ಶ್ರುತಿನ ಸೂರ್ಯ, ಏನಮ್ಮ ಕೊಬ್ಬಲ್ ಮಾತಾಡ್ತಿದೀಯಾ ಅಂತ ಕೇಳಿದಾಗ, ನಾನೀಗೆ ಮಾತಾಡೋದು ಅಂತಿರ್ತಾಳೆ ಶ್ರುತಿ. ಮೀನಾ, ಬೇಡ ಶ್ರುತಿ, ಹೀಗೆಲ್ಲ ಮಾತಾಡ್ಬೇಡ ಅಂತ ಹೇಳ್ತಿರ್ತಾಳೆ. ರಂಗನಾಥ್ ಅವರು, ಅವ್ರು ನಾಲ್ಕು ಜನನ ಜಗಳಾಡ್ತಿದಾರ ಅಂತ ಕೇಳಿದಾಗ, ಹೌದು ಯಾಕೆ ಅಂತ ಕೇಳಿದಾಗ, ನನ್ಗೇನ್ ಗೊತ್ತು, ಆ ಮೀನಾನೇ ಕಾರಣ ಇರ್ಬೇಕು ಎಲ್ಲದಕ್ಕೂ ಅಂತ ಶಾಂತಿ ಹೇಳ್ತಿರ್ತಾಳೆ. ಎಲ್ಲದಕ್ಕೂ ನಿನ್ಗೆ ಮೀನಾನೇ ಕಾರಣ ಆಗ್ಬಿಡ್ತಾಳ ಅಂತಂದಾಗ, ಇಲ್ಲಿ ಇನ್ಯಾರಿದ್ದಾರೆ ಜಗಳ ಆಡೋರು? ಮೊದ್ಲೆಲ್ಲ ರೋಹಿಣಿ ವಿಷಯದಲ್ಲಿ ತಲೆ ಇಟ್ಲು, ಅವಳು ಸುಮ್ನೆ ಬಿಡ್ಲಿಲ್ಲ. ಈಗ ಶ್ರುತಿ ವಿಷಯದಲ್ಲಿ ತಲೆ ಇಟ್ಟಿದ್ದಾಳೆ, ಶ್ರುತಿ ಸುಮ್ನೆ ಬಿಟ್ಬಿಡ್ತಾಳ, ಜಗಳ ಆಡ್ತಿದ್ದಾಳೆ ಅಂತಾಳೆ. ಇವ್ರು ಏನಕ್ಕೆ ಈಗ ಜಗಳ ಆಡ್ತಿದ್ದಾರೆ ಅಂತ ಒಂದು ಗೊತ್ತಾಗ್ತಿಲ್ವಲ್ಲ ಅಂತ ರಂಗನಾಥ್ ಅವರು ಹೇಳ್ಕೊಂಡು ಹೋಗ್ತಿರ್ತಾರೆ. ಶಾಂತಿ, ಅಲ್ಲೇನ್ ಸಮಸ್ಯೆ ಇದೆ, ಏನಕ್ಕೆ ಜಗಳ ಆಡ್ತಿದ್ದಾರೆ ಅಂತ ನನಗ್ ಚೆನ್ನಾಗ್ ಗೊತ್ತು ಅಂತ ನಗ್ತಾ ಇರ್ತಾಳೆ. ರವಿ ಹೇಳ್ತಾನೆ, ಸೂರ್ಯ ಸುಮ್ನೆ ಕೂಗಾಡ್ಬೇಡ, ಅದಕ್ಕೋಸ್ಕರ ಸುಮ್ನೆ ಇದ್ದೀನಿ, ಮರ್ಯಾದೆ ಇರ್ಲಿ, ನಾನು ಹೇಳೋದೆಲ್ಲ ಹೇಳಿದೀನಿ, ಇನ್ಮೇಲೆ ನಿಮ್ ಇಷ್ಟ ಅಂತ ಹೇಳ್ತಾನೆ. ಮೀನಾ, ನಮ್ಮ ವಿಷಯದಲ್ಲಿ ನೀವು ತಲೆ ಹಾಕ್ಬೇಡಿ, ನಿಮ್ ವಿಷಯಕ್ಕೆ ನಾವು ಬರಲ್ಲ ಅಂತ ಹೇಳ್ತಿರ್ತಾಳೆ. ಇನ್ಮೇಲೆ ಯಾರು ನಮ್ಮ ವಿಷಯಕ್ಕೆ ಬರಬೇಡಿ ಅಂತ ಸೂರ್ಯ ಹೇಳ್ತಿರ್ತಾನೆ. ರಂಗನಾಥ್ ಅವರು, ಯಾಕ್ರೋ ಈಗ ಜಗಳಾಡ್ತಿದ್ದೀರಾ, ಏನೋ ಸಮಸ್ಯೆ ಅಂತ ಕೇಳ್ತಾರೆ. ಸೂರ್ಯ, ಅಪ್ಪ ನಾವು ಎಷ್ಟು ಅಂತ ಸಹಿಸ್ಕೊಳ್ಳೋದು? ಎಲ್ರು ನಮ್ ಬಗ್ಗೆ ಏನೇನೆಲ್ಲ ಮಾತಾಡ್ತಾರೆ ಅಂತ ಗೊತ್ತಾ? ಅದಕ್ಕೆ ಮನೇಲೆಲ್ಲ ಈ ತರ ಕೂಗಾಡ್ತಾರೇನಪ್ಪ ಅಂತ ಹೇಳಿದಾಗ, ಅಪ್ಪ ನಾನು ಯಾರ ಮೇಲೆ ಕೂಗಾಡ್ತಿಲ್ಲ ಅಪ್ಪ, ನಮ್ಮ ವಿಷಯಕ್ಕೆ ಬಂದ್ರೆ ನಾವು ಸುಮ್ನೆ ಇರಲ್ಲ ಅಂತಾನೆ ಸೂರ್ಯ. ಅಪ್ಪ ನಾನು ಹೊರಗಡೆ ಕಾರ್ ತೊಳಿತಿದ್ದೀನಿ ಅಂತ ಹೇಳಿ ಸೂರ್ಯ ಸನ್ನೆ ಮಾಡ್ಬಿಟ್ಟು ಹೋಗ್ತಾನೆ ರಂಗನಾಥ್ ಅವ್ರಿಗೆ. ಸೂರ್ಯನ್ ಕಣ್ ಸನ್ನೆ ಅರ್ಥ ಮಾಡ್ಕೊಂಡ್ ರಂಗನಾಥ್ ಅವರು ಅವನ ಹಿಂದೆ ಹೋಗ್ತಿರ್ತಾರೆ. ಶಾಂತಿ ಮೀನಾಗೆ, ಏನೇ ಎಲ್ರ ಜೊತೆನೂ ಜಗಳ ಮಾಡ್ಕೊಂಡ್ ನಿಂತಿದೀಯಲ್ಲ ಅಂತ ಕೇಳಿದಾಗ, ಅತ್ತೆ ನಾನು ಯಾರ ಜೊತೆನೂ ಸುಮ್ ಸುಮ್ನೆ ಜಗಳ ಮಾಡ್ತಿಲ್ಲ, ನನ್ ವಿಷಯಕ್ಕೆ ಬಂದ್ರೆ ಯಾರನ್ನು ಬಿಡಲ್ಲ ಅಂತ ಹೇಳ್ತಾಳೆ. ನನ್ ಜೊತೆ ಬರ್ಬೇಡ ನೀನ್ ಇನ್ಮೇಲೆ ಅಂತ ಹೇಳ್ದಾಗ, ಇಷ್ಟು ದಿನ ನಿನ್ ಜೊತೆ ಬಂದ್ನಲ್ಲ ನನಗ್ ಬುದ್ಧಿ ಇಲ್ಲ ಅಂತ ಹೇಳ್ತಾಳೆ. ಆಗ ಶಾಂತಿ, ನೋಡಿದೀನಮ್ಮ ಶ್ರುತಿ, ಇವಳ ಬುದ್ಧಿನ ಹೇಗ್ ಮಾತಾಡ್ತಿದ್ದಾಳೆ ನಿನ್ ಜೊತೆ ಅಂತ, ಹೇಗೆಲ್ಲ ಅಂತಿದ್ದಾಳೆ ನೋಡಮ್ಮ ಅಂತ ಶಾಂತಿ ಹೇಳ್ದಾಗ, ಹೌದತ್ತೆ, ಇಷ್ಟು ದಿನ ಇವ್ರ ಕ್ಯಾರೆಕ್ಟ್ರೇ ನನ್ಗೆ ಅರ್ಥ ಆಗ್ಲಿಲ್ಲ ಅಂತಾಳೆ ಶ್ರುತಿ. ಮೀನಾ ಪಾತ್ರೆ ಇಟ್ಕೊಂಡು ಆಚೆಗ್ ಬಂದು ಜಗಳ ಶುರು ಮಾಡ್ತಾಳೆ. ಶ್ರುತಿನೂ ಜಗಳ ಮಾಡ್ತಾಳೆ. ಶಾಂತಿ, ನೋಡಮ್ಮ ಶ್ರುತಿ, ನಾವ್ ಯಾವಾಗ್ಲೂ ನಮ್ ಲೆವೆಲ್ ಆಗಿ ತಕ್ಕಾಗಿರೋರ್ ಜೊತೆನೇ ಇರ್ಬೇಕು, ಈ ತರ ಲೋ ಕ್ಲಾಸ್ ಅವ್ರ ಜೊತೆ ಎಲ್ಲ ಇರ್ಬಾರ್ದಮ್ಮ. ಇನ್ಮೇಲೆ ನೀನ್ ಅವ್ರ ಜೊತೆ ಎಲ್ಲ ಹೋಗ್ಬೇಡಮ್ಮ, ನೋಡಮ್ಮ ಹೇಗ್ ನಡ್ಕೋತಿದ್ದಾಳೆ ನಿನ್ ಜೊತೆ. ಶಾಂತಿ ಹಾಗಂದಾಗ, ನೀವ್ ಹೇಳಿದ್ ನಿಜ ಅತ್ತೆ, ನಾನ್ ಇನ್ಮೇಲೆ ಅವ್ರ ಜೊತೆ ಎಲ್ಲ ಹೋಗಲ್ಲ ಅಂತಾಳೆ ಶ್ರುತಿ. ರಂಗನಾಥ್ ಅವರು ಆಚೆಗ್ ಬಂದು, ಏನು ಸೂರ್ಯ ಇದೆಲ್ಲ ಜಗಳ, ಏನಕ್ಕೋಸ್ಕರ ಜಗಳ ಆಡ್ತಿದ್ದೀರೋ ಅಂತ ಕೇಳಿದಾಗ, ಇದು ಜಗಳ ಏನೂ ಇಲ್ಲ ಅಪ್ಪ. ಜಗಳ ಏನೂ ಇಲ್ಲ ಅಂದ್ರೆ ಮತ್ತಿನ್ನೇನೋ ಅಂತ ಕೇಳ್ತಾರೆ. ಇಷ್ಟು ದಿನ ಅಣ್ಣ ತಂದಿರೆಲ್ಲ ಚೆನ್ನಾಗೇ ಇದ್ರಿ, ಈಗ ನೋಡಿದ್ರೆ ಜಗಳ ಆಡ್ತಿದ್ದೀರಾ, ಅದು ನೀನೇ ಜಗಳ ಮಾಡ್ತಿದೀಯ, ಇದೆಲ್ಲ ಸರಿ ಇಲ್ಲ ಸೂರ್ಯ. ಹಾಗಂದಾಗ ಸೂರ್ಯ, ಹಾಗೆಲ್ಲ ಏನೂ ಇಲ್ಲ ಅಪ್ಪ, ಇದು ನಾಟಕ ಅಪ್ಪ ಅಂತ ಹೇಳಿದಾಗ, ನಾಟಕನ ಯಾಕೋ ಅಂತ ಕೇಳ್ತಾರೆ. ನನ್ಗೇನು ಅರ್ಥ ಆಗ್ತಿಲ್ಲ ಅಪ್ಪ, ಈ ತರ ನೀವು ಜಗಳ ಆಡಿದ್ರೆ ಕುಟುಂಬದಲ್ಲಿ ಹೇಗೋ ಸಂತೋಷವಾಗಿರೋದು ಅಂತಾರೆ. ನನ್ ಕೈಲಿ ಇದನ್ನೆಲ್ಲ ಸಹಿಸ್ಕೊಳಕ್ ಆಗಲ್ಲ ಅಂದಾಗ, ಅಪ್ಪ ಆ ಥರದ್ದೆಲ್ಲ ಏನೂ ಇಲ್ಲ ಅಂತ ಹೇಳಿದ್ನಲ್ಲ, ನಾವೆಲ್ಲ ರೂಮಲ್ಲಿ ಬಿಸ್ಕೆಟ್ ಖಾರ ತಿಂತ ಜಾಲಿಯಾಗಿದ್ದೋ ನಾಲ್ಕು ಜನನು ಅಂತ ಹೇಳ್ತಾನೆ. ಇದೆಲ್ಲ ಸಕ್ಕರೆಗೋಸ್ಕರ ಅಪ್ಪ ಅಂದಾಗ, ನನ್ಗೊಂದು ಅರ್ಥ ಆಗ್ತಿಲ್ಲ ಅಪ್ಪ, ಸರಿಯಾಗಿ ಹೇಳು ಅಂತಾರೆ ರಂಗನಾಥ್ ಅವರು. ಅಪ್ಪ ನಮ್ ಮನೇಲಿ ಮೀನಾಗೆ ಕ್ಲೋಸ್ ಫ್ರೆಂಡ್ ಯಾರಿದ್ದಾರೆ ಅಂತ ಹೇಳಿದಾಗ ನೀನೇ ಅಂತಾರೆ ರಂಗನಾಥ್ ಅವರು. ಅದಲ್ಲ ಅಪ್ಪ, ನನ್ನನ್ ಬಿಟ್ಟು ಇನ್ಯಾರಿದ್ದಾರೆ, ತಂಗಿ ತರ ಯಾರಿದ್ದಾರೆ ಅಂತ ಕೇಳಿದಾಗ ಶ್ರುತಿ ಅಂತಾರೆ. ಈ ಮನೇಲಿ ಮೀನಾಗೆ ಸಪೋರ್ಟಿವ್ ಆಗಿ ನಿಂತಿರೋದು ಯಾರು? ಶ್ರುತಿ. ಇವ್ರಿಬ್ರು ನೋಡಿದ ಸಕ್ಕರೆಗೆ ಏನಾಗಿರುತ್ತೆ ಏನಾಗಿರುತ್ತೆ ಅಂತ ರಂಗನಾಥ್ ಅವರು ಕೇಳಿದಾಗ, ಫೈರ್ ಇಂಜಿನ್ ಕಲ್ಸುವಷ್ಟು ಬೆಂಕಿ ಎತ್ಕೊಂಡಿರುತ್ತೆ ಅಂತಾನೆ. ಅದಕ್ಕೆ ಅವಳು ಅವಾಗವಾಗ ಗೊಣಗ್ತಾ ಇರ್ತಾಳೆ ಅಂತಾರೆ ರಂಗನಾಥ್ ಅವರು. ಅವರು ಗೊಣಗೋದಷ್ಟೇ ಅಲ್ಲಪ್ಪ, ಜಗಳನೂ ತಂದಿರ್ತಾರೆ ಅಂತಾನೆ. ಏನೋ ಅದು ಅಂತ ಕೇಳಿದಾಗ, ಸೋಂಪಾಪುಡಿ ಇದ್ದಾಳಲ್ಲಪ್ಪ, ಅವ್ರ ಅಮ್ಮನ್ಗೋಗಿ ಚಾಡಿ ಎಳಿತಾರೆ ಅಂತಾನೆ. ಬೀಗ್ರು ಜೊತೆಗ ಅಂತ ಹೇಳಿದಾಗ, ಹೌದಪ್ಪ ಯಾಕೋ ಅಂತ ಕೇಳ್ತಾರೆ. ನಮ್ಮನ್ನ ಬೇರೆ ಬೇರೆ ಮಾಡೋಕೆ ಅಪ್ಪ ಅಂತ ಹೇಳಿದಾಗ, ಅದೇನೋ ಸರಿಯಾಗಿ ಹೇಳು ಅಂತ ಕೇಳ್ತಾರೆ. ಇಲ್ಲಿ ಕೇಳಪ್ಪ, ಶ್ರುತಿ ಮೀನಾ ಜೊತೆ ಸೇರಿ ಕೆಟ್ಟೋಗ್ತಿದ್ದಾಳೆ, ಅವಳು ಯಾರಿಗೂ ಮರ್ಯಾದೆ ಕೊಡ್ತಿಲ್ಲ, ಮನೇಲಿ ಸರಿಯಾಗಿ ನಡ್ಕೋತಿಲ್ಲ ಅಂತ ಶ್ರುತಿ ತಾಯಿ ಜೊತೆ ಚಾಡಿ ಹೇಳಿದ್ದಾರೆ ಅಂತ ಹೇಳ್ತಾನೆ. ಇವಳಿಗೆ ಯಾಕ್ ಬೇಕು ಇದೆಲ್ಲ ಅಂತ ರಂಗನಾಥ್ ಅವರು ಕೇಳಿದಾಗ, ಇದೆಲ್ಲ ಸಕ್ಕರೆ ಮಾಡ್ತಿರೋ ರಾಜತಂತ್ರ ಅಪ್ಪ, ಶ್ರುತಿ ಮೀನಾನ ಬೇರೆ ಮಾಡ್ಬೇಕು ಅನ್ನೋ ಕುತಂತ್ರ ಬುದ್ಧಿ. ಇದನ್ನೆಲ್ಲ ಇವಳು ಅವ್ರ ಜೊತೆ ಹೇಳಿದ್ಮೇಲೆ ಶ್ರುತಿ ಅವ್ರ ಅಮ್ಮ ಸುಮ್ಮನಾದ್ರ ಅಂತ ಕೇಳ್ತಾರೆ. ಅವರು ಸುಮ್ಮನೆ ಎಲ್ಲಪ್ಪ ಆಯ್ತಾರೆ, ಮೀನಾ ಜೊತೆ ಜಗಳ ಮಾಡಾಯ್ತು, ನನ್ ಮಗಳು ಇಟ್ಕೊಂಡು ದುಡ್ಡು ಮಾಡ್ತಿದ್ದೀರಾ ಅಂತ ಬಾಯಿಗೆ ಬಂದಂಗ್ ಬೈದಾಯ್ತು ಅಂತಾನೆ. ಅಯ್ಯೋ ದೇವ್ರೆ, ನಿಮ್ಮಮ್ಮಂಗ್ ಬುದ್ಧಿ ಇಲ್ಲ, ಮೀನಾ ಬಗ್ಗೆ ಚಾಡಿ ಹೇಳಿ ಅವ್ರ ಕೈ ಬೈಸಿದ್ರ ಅಂತ ರಂಗನಾಥ್ ಅವರು ಕೇಳ್ತಾರೆ. ನನ್ಗೂ ತುಂಬಾ ಫೀಲ್ ಆಯ್ತು ಅಪ್ಪ, ಅವ್ರು ಹೇಳಿದ ಮಾತೆಲ್ಲ ಕೇಳಿಸ್ಕೊಂಡು ಸುಮ್ನೆ ಇರಕ್ ಹೇಗಾಗುತ್ತೆ, ತುಂಬಾ ಕೋಪ ಬಂದು ಬಾಯಿಗೆ ಬಂದಂಗ್ ಬೈಬೇಕು ಅಂತಾನೆ ಹೋದೆ. ಹಾಗಾದ್ರೆ ನೀನು ಹೋಗಿ ಜಗಳ ಆಡ್ಬಿಟ್ಟಿಯಾ ಅಂತ ರಂಗನಾಥ್ ಅವರು ಕೇಳಿದಾಗ, ಇಲ್ಲ ಅಪ್ಪ, ಕಾರಲ್ಲಿ ಬರ್ಬೇಕಾದ್ರೆ ಮೀನಾ ಸಮಾಧಾನ ಮಾಡಿದ್ಲು. ಅವ್ರೇನಾದ್ರೂ ಮಾತಾಡಿದ್ರೆ ಸುಮ್ನೆ ಇರ್ತೀಯ, ಯಾವಾಗ್ಲೂ ಜಗಳ ಮಾಡೋದ್ ಬೇಡ ಬೇಡ ಅಂತಿರ್ತೀಯ, ಇವತ್ತೇನಾದ್ರೂ ಆಗ್ಲಿ ನಾನು ಅವ್ರನ್ನ ಕೇಳೇ ಬಿಡ್ತೀನಿ ಅಂತ ಸೂರ್ಯ ಕೋಪ ಮಾಡ್ಕೊಂಡು ಹೇಳ್ತಿರ್ತಾನೆ. ನೀವು ಕೋಪ ಮಾಡ್ಕೊಂಡಿದ್ದೀರಾ ಅಂತ ಕೇಳಿದಾಗ, ಕೋಪ ಬರ್ದೆ ಇನ್ನೇನ್ ಮತ್ತೆ, ನೀನ್ ಎಲ್ಲಾರ್ಗೂ ಬಿಟ್ಕೊಟ್ ಬಿಟ್ಕೊಟ್ ಬಂದು ಈ ತರ ಆಗಿರೋದು. ಅವ್ರೇನಾದ್ರು ಅಂದಿದ ತಕ್ಷಣ ತಿರುಗಿಸಿ ಉತ್ತರ ಕೊಟ್ರೆ ಅದೇ ಸರಿ ಹೋಗುತ್ತೆ ಅಂತ ಬೈತಿರ್ತಾನೆ. ಮರ್ಯಾದೆ ಕೊಡ್ತಿಲ್ಲ, ಮನೇಲಿ ಸರಿಯಾಗಿ ನಡ್ಕೋತಿಲ್ಲ ಅಂತ ಶ್ರುತಿ ತಾಯಿ ಜೊತೆ ಚಾಡಿ ಹೇಳಿದ್ದಾರೆ ಅಂತ ಹೇಳ್ತಾನೆ. ಇವಳಿಗೆ ಯಾಕ್ ಬೇಕು ಇದೆಲ್ಲ ಅಂತ ರಂಗನಾಥ್ ಅವರು ಕೇಳಿದಾಗ, ಇದೆಲ್ಲ ಸಕ್ಕರೆ ಮಾಡ್ತಿರೋ ರಾಜತಂತ್ರ ಅಪ್ಪ, ಶ್ರುತಿ ಮೀನಾನ ಬೇರೆ ಮಾಡ್ಬೇಕು ಅನ್ನೋ ಕುತಂತ್ರ ಬುದ್ಧಿ. ಇದನ್ನೆಲ್ಲ ಇವಳು ಅವ್ರ ಜೊತೆ ಹೇಳಿದ್ಮೇಲೆ ಶ್ರುತಿ ಅವ್ರ ಅಮ್ಮ ಸುಮ್ಮನಾದ್ರ ಅಂತ ಕೇಳ್ತಾರೆ. ಅವರು ಸುಮ್ನೆ ಎಲ್ಲಪ್ಪ ಆಯ್ತಾರೆ, ಮೀನಾ ಜೊತೆ ಜಗಳ ಮಾಡಾಯ್ತು, ನನ್ ಮಗಳು ಇಟ್ಕೊಂಡು ದುಡ್ಡು ಮಾಡ್ತಿದ್ದೀರಾ ಅಂತ ಬಾಯಿಗೆ ಬಂದಂಗ್ ಬೈದಾಯ್ತು ಅಂತಾನೆ. ಅಯ್ಯೋ ದೇವ್ರೆ, ನಿಮ್ಮಮ್ಮಂಗ್ ಬುದ್ಧಿ ಇಲ್ಲ, ಮೀನಾ ಬಗ್ಗೆ ಚಾಡಿ ಹೇಳಿ ಅವ್ರ ಕೈಲಿ ಬೈಸಿದ್ರ ಅಂತ ರಂಗನಾಥ್ ಅವರು ಕೇಳ್ತಾರೆ. ನನ್ಗೂ ತುಂಬಾ ಫೀಲ್ ಆಯ್ತು ಅಪ್ಪ, ಅವ್ರು ಹೇಳಿದ ಮಾತೆಲ್ಲ ಕೇಳಿಸ್ಕೊಂಡು ಸುಮ್ನೆ ಇರಕ್ ಹೇಗಾಗುತ್ತೆ, ತುಂಬಾ ಕೋಪ ಬಂದು ಬಾಯಿಗೆ ಬಂದಂಗ್ ಬೈಬೇಕು ಅಂತಾನೆ ಹೋದೆ. ಹಾಗಾದ್ರೆ ನೀನು ಹೋಗಿ ಜಗಳ ಆಡ್ಬಿಟ್ಟಿಯಾ ಅಂತ ರಂಗನಾಥ್ ಅವರು ಕೇಳಿದಾಗ, ಇಲ್ಲ ಅಪ್ಪ, ಕಾರಲ್ಲಿ ಬರ್ಬೇಕಾದ್ರೆ ಮೀನಾ ಸಮಾಧಾನ ಮಾಡಿದ್ಲು. ಅವ್ರೇನಾದ್ರೂ ಮಾತಾಡಿದ್ರೆ ಸುಮ್ನೆ ಇರ್ತೀಯ, ಯಾವಾಗ್ಲೂ ಜಗಳ ಮಾಡೋದ್ ಬೇಡ ಬೇಡ ಅಂತಿರ್ತೀಯ, ಇವತ್ತೇನಾದ್ರೂ ಆಗ್ಲಿ ನಾನು ಅವ್ರನ್ನ ಕೇಳೇ ಬಿಡ್ತೀನಿ ಅಂತ ಸೂರ್ಯ ಕೋಪ ಮಾಡ್ಕೊಂಡು ಹೇಳ್ತಿರ್ತಾನೆ. ನೀವು ಕೋಪ ಮಾಡ್ಕೊಂಡಿದ್ದೀರಾ ಅಂತ ಕೇಳಿದಾಗ, ಕೋಪ ಬರ್ದೆ ಇನ್ನೇನ್ ಮತ್ತೆ, ನೀನ್ ಎಲ್ಲಾರ್ಗೂ ಬಿಟ್ಕೊಟ್ ಬಿಟ್ಕೊಟ್ ಬಂದು ಈ ತರ ಆಗಿರೋದು. ಅವ್ರೇನಾದ್ರು ಅಂದಿದ ತಕ್ಷಣ ತಿರುಗಿಸಿ ಉತ್ತರ ಕೊಟ್ರೆ ಅದೇ ಸರಿ ಹೋಗುತ್ತೆ ಅಂತ ಬೈತಿರ್ತಾನೆ. ನಾನು ಅವ್ರನ್ನೇನ್ ಸುಮ್ನೆ ಬಿಡ್ಲಿಲ್ಲ, ಚೆನ್ನಾಗ್ ಬೈತಿದ್ದೀನಿ ಅಂತಾಳೆ ಮೀನಾ. ಎಲ್ಲ ಅವನಿಂದಾನೇ ಆಗಿರೋದು ಅಂದಾಗ ಯಾರಿಂದ ಅಂತಾಳೆ ಮೀನಾ. ಆ ಸೋಂಪಾಪುಡಿ ಅಪ್ಪ ಇದ್ದಾನಲ್ಲ ಅವನಿಂದ ಅಂತಾನೆ ಸೂರ್ಯ. ಏನು ಸಮಸ್ಯೆನ ಇದು ದೊಡ್ಡದ್ ಮಾಡ್ಬೇಕು ಅನ್ಕೊಂಡಿದೀರಾ ಅಂತ ಮೀನಾ ಕೇಳ್ತಾಳೆ. ಮೀನಾ ಅವ್ರು ನಮ್ ಬಗ್ಗೆ ಮಾತಾಡಕ್ಕೆ ಅವ್ರು ಯಾರು, ಯಾಕೆ ಅವ್ರು ಆ ರೀತಿ ಎಲ್ಲ ಮಾತಾಡ್ಬೇಕು ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಇದಕ್ಕೆಲ್ಲ ಕಾರಣ ಯಾರು ಅಂತ ಗೊತ್ತಾ? ಇದಕ್ಕೆಲ್ಲ ಕಾರಣ ಅತ್ತೆ ಅಂತಾಳೆ. ಹೌದಾ ಅಂತ ಸೂರ್ಯ ಹೇಳ್ದಾಗ, ಹೌದು ರೀ, ಶ್ರುತಿ ನಾನು ಕ್ಲೋಸ್ ಆಗಿದೀವಲ್ಲ, ಅದನ್ನ ನೋಡಿ ಅತ್ತೆಗೆ ಸಹಿಸ್ಕೊಳಕ್ ಆಗ್ತಿಲ್ಲ, ಅದಕ್ಕೆ ಅಂತ ಹೋಗಿ ಶ್ರುತಿ ಅಮ್ಮನ್ಗೆ ಚಾಡಿ ಹೇಳಿದ್ದಾರೆ ಅಂತಾಳೆ. ಅದಕ್ಕೆ ಅವ್ರನ್ನೇ ಕೇಳು ಅಂತೀಯ, ಅದು ಸರಿ ಬಿಡು, ಅವ್ರನ್ನೇ ಕೇಳ್ತೀನಿ ಅಂತಾನೆ ಸೂರ್ಯ. ನೀವು ಅವ್ರು ಕೇಳೋದ್ರಿಂದ ಏನೂ ನಡೆಯಲ್ಲ, ನೀವು ಸ್ವಲ್ಪ ಸುಮ್ಮನೆ ಇರಿ ಅಂತಾಳೆ. ಶ್ರುತಿಗೂ ನನಗೂ ಜಗಳ ಆಗ್ಬೇಕು, ಇದೇ ಅವ್ರ ಆಸೆ, ಖಂಡಿತ ಅವ್ರ ಆಸೆನ ನೆರವೇರ್ಸ್ಕೊತಾರೆ ಅಂತಾಳೆ ಮೀನಾ. ಮತ್ತಿನ್ನೇನ್ ಮಾಡೋದು ಅಂತ ಕೇಳಿದಾಗ, ಇದಕ್ ಒಂದೇ ಒಂದ್ ಪರಿಹಾರ, ಶ್ರುತಿ ಜೊತೆ ರವಿ ಜೊತೆ ನಾವು ಜಗಳ ಆಡ್ಬೇಕು ಅಂತಾಳೆ ಮೀನಾ. ಅವ್ರ ಜೊತೆ ನಾವೇನ್ ಜಗಳ ಮಾಡೋದು ಅಂತ ಹೇಳಿದಾಗ, ಜಗಳ ಆಡೋ ತರ ನಾಟಕ ಮಾಡ್ಬೇಕು ಅಂತಾಳೆ. ಶ್ರುತಿಗೂ ನಂಗೂ ಆಗ್ತಿಲ್ಲ, ನಾವಿಬ್ರು ಜಗಳ ಮಾಡ್ಕೊಂಡಿದೀವಿ, ನಾವಿಬ್ರು ಮಾತಾಡ್ತಿಲ್ಲ ಅನ್ನೋದನ್ನ ಅತ್ತೆ ನಂಬಬೇಕು, ಆ ರೀತಿ ನಾವು ನಡ್ಕೋಬೇಕು. ಇದ್ಯಾವ್ದು ಈಗ ನಡೀಲಿಲ್ಲ ಅಂತ ಹೇಳಿದ್ರೆ ಅತ್ತೆ ನಮಗೂ ಶ್ರುತಿಗೂ ಜಗಳ ತಂದಿಟ್ಬಿಡ್ತಾರೆ.
ಏನ್ ಸಕ್ಕರೆಗೋಸ್ಕರ ರಕ್ತ ಹರಿಸ್ಕೊಂಡು ಜಗಳ ಮಾಡ್ಬೇಕಂತ ಸೂರ್ಯ ಹೇಳಿದಾಗ, ಹಾಗಲ್ಲ ರೀ, ಅತ್ತೆಗೆ ನಾವು ನಾಲ್ಕು ಜನ ಜಗಳ ಆಡ್ತಿದೀವಿ ಅಂತ ನಂಬ್ಸೋಕೋಸ್ಕರ ಡ್ರಾಮಾ ಮಾಡ್ಬೇಕು ಅಷ್ಟೇ ಅಂತಾಳೆ. ಸರಿ ಬಿಡು, ನೀನ್ ಹೇಳೋ ಪ್ಲಾನೇ ಸರಿಯಾಗಿದೆ. ಹಾಗೆ ಈ ಸೋಂಪಾಪುಡಿ ಅಮ್ಮನ್ ಮಾತ್ರ ಸುಮ್ಮನೆ ಬಿಡಕ್ಕಾಗಲ್ಲ. ಸೂರ್ಯ ಹಾಗಂದಾಗ, ರೀ ಸುಮ್ಮನೆ ಇರಿ ನೀವು, ಅದನ್ನೆಲ್ಲ ಬಿಡಿ ನೀವು, ನಾವೀಗ ಮಾಡ್ಬೇಕಾಗಿರೋ ಕೆಲಸ ನೋಡ್ಬೇಕು, ಮೊದಲು ಶ್ರುತಿ ರವಿಗೆ ಇದನ್ನೆಲ್ಲ ಹೇಳ್ಬೇಕು ಅಂತಾಳೆ ಮೀನಾ. ಈ ತರ ಆಯ್ತು ಅಂತ ಸೂರ್ಯ ರಂಗನಾಥ್ ಅವ್ರಿಗೆ ಎಲ್ಲಾನು ಹೇಳ್ತಾನೆ. ಹಾಗೆ ಮನೆಗ್ ಬಂದಾಗ ರೂಮ್ ಬಾಗ್ಲಾಕಿ ನಾಲ್ಕು ಜನ ಸೇರಿ ಖಾರ ಬಿಸ್ಕೆಟ್ ತಿಂತ ನಾಲ್ಕು ಜನ ಸುಮ್ ಸುಮ್ನೆ ಜಗಳ ಆಡೋ ತರ ಡ್ರಾಮಾ ಮಾಡ್ತಿರ್ತಾರೆ. ಮೊದ್ಲೇ ಸ್ಕ್ರಿಪ್ಟ್ ನ ಬರ್ದಿಟ್ಕೊಂಡು ನಾಲ್ಕು ಜನನು ಒಬ್ರಿಗೊಬ್ರು ಬೈದಾಡ್ಕೋತಿರ್ತಾರೆ. ಸೂರ್ಯ ಖಾರ ಬಿಸ್ಕೆಟ್ ತಿಂತ ಮೈ ಮರ್ತ್ಬಿಟ್ಟಿರ್ತಾನೆ. ಶ್ರುತಿ, ಅಯ್ಯೋ ನೀವ್ ಹೇಳಿ ನೀವ್ ಹೇಳಿ, ಏ ರವಿ ಬಾ ಹೇಳ್ ಬಾ ಅಂತ ಕರೀತಿರ್ತಾಳೆ. ರವಿ ಬಂದ್ಬಿಟ್ಟು, ಏ ಸೂರ್ಯ ಈಗ ನೀನ್ ಹೇಳ್ಬೇಕಣೋ ಅಂತ ಹೇಳ್ತಿರ್ತಾನೆ. ಸೂರ್ಯ ಬಾಯಿಗೆ ಬಂದಿದ್ದು ಹೇಳ್ತಾನೆ. ಶ್ರುತಿ ರವಿಗೆ, ರವಿ ಇದು ಸ್ಕ್ರಿಪ್ಟ್ ಅಲ್ಲಿ ಇರ್ಲೇ ಇಲ್ವಲ್ಲ ಅಂತ ಕೇಳ್ತಾಳೆ. ಅವನು ಅವನ ಇಷ್ಟ ಬಂದಾಗ ಹೇಳಿದಾನೆ, ನೀನು ಸುಮ್ನೆ ಏನಾದ್ರೂ ಹೇಳು ಅಂತಾನೆ ರವಿ. ಹೀಗೆ ನಾಲ್ಕು ಜನರು ನಗ್ತಾ ಖಾರ ಬಿಸ್ಕೆಟ್ ತಿಂತ ರೂಮಲ್ಲಿ ಕುತ್ಕೊಂಡು ಜಗಳ ಮಾಡೋ ತರ ನಾಟಕ ಮಾಡ್ತಿರ್ತಾರೆ. ಇದನ್ನೆಲ್ಲ ಕೇಳಿಸ್ಕೊತಿದ್ ಶಾಂತಿ ಇವ್ರು ನಾಟಕ ಆಡ್ತಿರೋದ್ನೇ ನಿಜ ಅಂತ ನಂಬ್ಕೊಂಡು ಮಜಾ ತಕೋತಿರ್ತಾಳೆ. ಏ ಇರಿ, ಫೈನಲ್ ಟಚ್ ಕೊಡ್ಬೇಕು ಅಂತ ಶ್ರುತಿ ಎಲ್ರನ್ನೂ ಕರೀತಾಳೆ. ಎಲ್ರು ರೂಮ್ ಬಾಗ್ಲತ್ರ ಬಂದ್ಬಿಟ್ಟು ಜೋರಾಗಿ ಕೂಗಾಡ್ತಾರೆ. ಶಾಂತಿ ಇವ್ರು ಜಗಳ ಆಡ್ತಿರೋದ್ ನಿಜ ಅಂತ ಕೇಳಿಸ್ಕೊತಾ ಇರ್ತಾಳೆ. ಇಷ್ಟೇ ಅಪ್ಪ ನಡೆದಿದ್ದು ಅಂತ ಸೂರ್ಯ ಹೇಳ್ದಾಗ ರಂಗನಾಥ್ ಅವರು ಖುಷಿ ಪಡ್ತಿರ್ತಾರೆ. ಎತ್ತವ್ರಿಗೆ ಖುಷಿ ಪಡಿಸ್ಬೇಕು ಅಂತ ಎಲ್ರೂ ಮನೇಲಿ ಚೆನ್ನಾಗಿರ್ಬೇಕು ಅಂತ ಆಸೆ ಪಟ್ರೆ, ನೀವು ಶಾಂತಿಗೋಸ್ಕರ ಅವಳು ಖುಷಿಯಾಗಿರ್ಲಿ ಅಂತ ನೀವೆಲ್ಲರೂ ಜಗಳ ಆಡ್ತಿದ್ದೀರೇನೋ? ಅಂದ್ರೆ ಜಗಳ ಆಡೋ ತರ ನಾಟಕ ಆಡ್ತಿದ್ದೀರಾ. ಮತ್ತಿನ್ನೇನಪ್ಪ ಮಾಡೋದು, ಸಕ್ಕರೆ ಹೋಗಿ ಸೋಂಪಾಪುಡಿ ಅಮ್ಮನ ಜೊತೆ ಹೇಳೋದು, ಅವ್ರು ಬಂದು ಮೀನಾಗಿ ಇನ್ನೇನೋ ಹೇಳೋದು, ನನಗ್ BP ಏರಿ ನಾನ್ ಜಗಳ ಮಾಡೋದು, ಇದೆಲ್ಲ ಯಾಕೆ ಬೇಕು? ಅದಕ್ಕೆ ಈಗ ನೋಡು, ನಾವು ನಾಟಕ ಆಡಿದ್ಕೆ ಸಕ್ಕರೆ ಖುಷಿ ಪಡ್ತಿದ್ದಾರೆ. ಪ್ರಪಂಚದಲ್ಲಿ ಇಂಥವಳನ್ನ ನಾನು ಎಲ್ಲೂ ನೋಡಿಲ್ಲ ಕಣ. ಮನೆಯಲ್ಲಿ ಮಕ್ಕಳು ಸೊಸೆಯಂದ್ರು ಎಲ್ರೂ ಚೆನ್ನಾಗಿರ್ಬೇಕು, ಒಟ್ಟಾಗಿರ್ಬೇಕು ಅನ್ನೋದನ್ನ ಎಲ್ರೂ ಬಯಸ್ತಾರೆ. ಮನೆಯಲ್ಲಿ ಮಕ್ಕಳು ಸೊಸೆಯಂದ್ರು ಜಗಳ ಮಾಡ್ಕೊಂಡಿರ್ಬೇಕು ಅಂತ ಬಯಸೋ ಏಕೈಕ ಅಮ್ಮ ಅಂದ್ರೆ ಇವಳೇನೆ ಕಣಪ್ಪ. ಎಲ್ಲ ಮುಗೀತಾ ಅಥವಾ ಜಗಳ ಹೀಗೆ ಕಂಟಿನ್ಯೂ ಆಗುತ್ತಾ ಅಂತ ರಂಗನಾಥ್ ಅವರು ಹೇಳಿದಾಗ, ಬೇರೆ ವಿಧಿ ಇಲ್ಲ ಅಪ್ಪ, ಹೀಗೆ ಮುಂದುವರಿಯುತ್ತೆ ಅಂತ ಸೂರ್ಯ ಹೇಳ್ತಾನೆ. ಅಪ್ಪ ನೀನ್ ಟೆನ್ಷನ್ ಮಾಡ್ಕೋಬೇಡಪ್ಪ, ನೀನ್ ಟೆನ್ಷನ್ ಆಗುತ್ತೆ ಅಂತಾನೆ ನಾನು ನಿನ್ಗೆ ಇದನ್ನೆಲ್ಲ ಹೇಳಿದ್ದು, ನೀನ್ ಆರಾಮಾಗಿರು ಅಂತ ಸೂರ್ಯ ಹೇಳ್ತಾನೆ. ಶ್ರುತಿ ರವಿಗೆ, ಏನ್ ರವಿ ಇದು, ಅತ್ತೆ ನಮ್ ಡ್ರಾಮಾನ ನಂಬುದ್ರು ಅಂತೀಯ ಅಂತ ಕೇಳಿದಾಗ, ನಂಬಿರ್ತಾರೆ ಶ್ರುತಿ, ನಮ್ ಕೂಗಾಟ ನಮ್ ಜಗಳ ಇದನ್ನೆಲ್ಲ ಕೇಳಿಸ್ಕೊಂಡಿರ್ತಾರೆ ಅಂತಾನೆ. ಏನ್ ರವಿ, ನಿಮ್ಮಮ್ಮ ಸೀರಿಯಲ್ ಅಲ್ಲಿ ಬರೋ ವಿಲನ್ ತರ ಇದಾರೆ ಅಂತಾಳೆ. ಅವ್ರಿಗೆ ಮೀನಾ ಅತ್ಕೆ ಮೇಲೆ ಕೋಪ, ನೀನು ಅದಕ್ಕೆ ಚೆನ್ನಾಗಿರ್ತೀರಲ್ಲ ಅದನ್ನ ನೋಡಿ ಅವ್ರಿಗೆ ಸಹಿಸ್ಕೊಳಕ್ ಆಗ್ತಿಲ್ಲ ಅಂತಾನೆ ರವಿ. ಅದಕ್ಕೆ ಅಂತ ಈ ತರ ಎಲ್ಲ ಮಾಡೋದಾ, ನಾನು ಅವ್ರ ಹತ್ರನೇ ಕೇಳ್ಬೇಕು ಅಂತ ಅನ್ಕೊಂಡಿದ್ದೆ, ನೀನು ಮೀನಾ ಅವರು ತಡೆದ್ಬಿಟ್ರಿ ಅಂದಾಗ ರವಿ, ಹಾಗೇನಾದ್ರೂ ನೀನ್ ಕೇಳಿದ್ರೆ ಇನ್ನೂ ಜಗಳ ಜೋರಾಗಿ ಆಗ್ತಿತ್ತು, ಮೀನಾ ಅತ್ಕೆ ಮೇಲೆ ಅವ್ರ ಕೋಪ ಇನ್ನೂ ಜಾಸ್ತಿ ಆಗ್ತಿತ್ತು ಅಂತಾನೆ. ನಿಮ್ಮಮ್ಮ ಈ ತರ ನಡ್ಕೋತಾನೆ ಇದ್ರೆ ನನ್ಗೆ ಇರಿಟೇಟ್ ಆಗ್ತಿರುತ್ತೆ, ನನ್ಗೇನಿದ್ರು ಫೇಸ್ ಟು ಫೇಸ್ ಮಾತಾಡ್ಬಿಡ್ಬೇಕು, ಏನಿರುತ್ತೆ ಅದನ್ನ ಕೇಳ್ಬಿಡ್ಬೇಕು, ನಾನು ಬಂದಿರೋ ಕೋಪದಲ್ಲಿ ನಿಮ್ಮಮ್ಮನ ಸರಿಯಾಗಿ ಗದರ್ತಿದೆ ಅಂತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್
ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.